ಎಕ್ಕಾನಲ್ಲಿ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಪಾತ್ರದ ಹೆಸರು ಮಲ್ಲಿಕಾ ಅಂತ.
ಹ್ಮ್.
ಆ, ಒಂದು ಅಂದ್ರೆ ಅವಳು she's lost in her life basically, ಆಯ್ತಾ?
hmm. ಹ್ಮ್.
ಅಂದ್ರೆ ಇಷ್ಟ ಇಲ್ದಿರೋ ಕೆಲಸ ಮಾಡ್ತಿರ್ತಾಳೆ. ಇವಾಗಿನ ಜನರೇಷನ್ ಅಲ್ಲಿ ತುಂಬಾ ಜನ ಇಷ್ಟ ಇಲ್ದಿರೋ ಕೆಲಸ ಮಾಡ್ತಿರ್ತಾರೆ, ಸೊ ಅವರಿಗೆಲ್ಲ ರಿಲೇಟ್ ಆಗೋ ಅಂತ ಒಂದು ಕ್ಯಾರೆಕ್ಟರ್.
ಹ್ಮ್. ಹ್ಮ್.
ಆಮೇಲೆ ಹೀರೋ ಮುತ್ತು ಕ್ಯಾರೆಕ್ಟರ್ ಏನಿದೆ, ಅವ್ರು ಅವ್ರದ್ದೊಂದು ಟ್ರಾನ್ಸಿಷನ್ ಪೀರಿಯಡ್ ಇರುತ್ತೆ. ಅವ್ರು ಊರಿಂದ ಬರ್ತಾರೆ, ಕ್ಯಾಬ್ ಡ್ರೈವರ್ ಆಗಿರ್ತಾರೆ. ಅವ್ರದ್ದೊಂದು ಟ್ರಾನ್ಸಿಷನ್ ಪೀರಿಯಡ್, ಇಂಪಾರ್ಟೆಂಟ್ ಪೀರಿಯಡ್ ನಲ್ಲಿ ಸಿಗುವಂತ ಒಂದು ಕ್ಯಾರೆಕ್ಟರ್.
ಓಕೆ.
ಆಮೇಲೆ ಇನ್ನೇನ್ ಹೇಳ್ಬೋದು, ಹೇಳಿ ಹೇಳಿ ನನಗೆ ಬಟ್ಟಿಫೈ ಆಗೋಗಿದೆ.
ಏನಿದೆ ಸಿನಿಮಾದಲ್ಲಿ ಅಂತ ಹೇಳ್ಬಿಡಿ.
ಹೇಳ್ಬಿಡೋಣ, ಅದೇ ಟ್ರೇಲರ್ ಬರ್ತಿದೆ ಹನ್ನೊಂದನೇ ತಾರೀಕು, ಅದ್ರೊಳಗೆ ನಿಮ್ಗೆ ಆಗಿದೆಯಾ?
ಟ್ರೇಲರ್ ಆಲ್ರೆಡಿ ರಿಲೀಸ್ ಆಗಿದೆ. ಆಗಿದೆ.
ಓಕೆ, ಈ ಪಾಯಿಂಟ್ ಆಯ್ತು.
ಹ್ಮ್.
ಇವಾಗ ಆಲ್ರೆಡಿ ಟ್ರೇಲರ್ ರಿಲೀಸ್ ಆಗಿದೆ, ನಿಮಗೆ ಆಲ್ರೆಡಿ ಒಂಚೂರು ಅಂಡರ್ಸ್ಟ್ಯಾಂಡಿಂಗ್ ಬಂದಿರುತ್ತೆ ಸಿನಿಮಾ ಬಗ್ಗೆ.
ಹ್ಮ್. ಹ್ಮ್. ಹೌದು.
ಬಟ್ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ಇಂಪಾರ್ಟೆಂಟ್, ತುಂಬಾ ಪ್ರಾಮಿನೆಂಟ್ ಆಗಿರುತ್ತೆ.
ಹ್ಮ್.
ಹಾಗೆ ಮಲ್ಲಿಕಾ ಅನ್ನೋ ಕ್ಯಾರೆಕ್ಟರ್, ಮಲ್ಲಿಕಾ ಅನ್ನೋ ಕ್ಯಾರೆಕ್ಟರ್ಗೂ ಒಂದ್ ಜರ್ನಿ ಇರುತ್ತೆ, ಹೀರೋ ಜೊತೆನೂ ಒಂದ್ ಜರ್ನಿ ಇರುತ್ತೆ.
ಹ್ಮ್. ಹ್ಮ್. ಓಕೆ. ಅಣ್ಣವರ ಮೊಮ್ಮಗನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವ ಹೇಗಿತ್ತು? ಹೇಗಿರ್ತಿದ್ರು ನಿಮ್ ಜೊತೆ ಸೆಟ್ ಅಲ್ಲಿ Yuva sir?
Yuva sir, Yuva is a very humble person, ಅದು ನಿಮ್ಗೆ ಎಲ್ಲರಿಗೂ ಗೊತ್ತು ಆಲ್ರೆಡಿ.
ಹಾ. ಹ್ಮ್.
ಅದ್ ಬಿಟ್ಟು ಅವ್ರು ಸಿಕ್ಕಾಪಟ್ಟೆ ಡಿಸಿಪ್ಲಿನ್ ಇದೆ, ಅವರಿಂದ ಸಿಕ್ಕಾಪಟ್ಟೆ ಡಿಸಿಪ್ಲಿನ್ ಕಲ್ತಿದ್ದೀನಿ.
ಹ್ಮ್.
ಹೆಂಗೆ ಅಂತಂದ್ರೆ ಅವರು ಎಂಟು ಗಂಟೆಗೆ ಬನ್ನಿ ಅಂತ ಹೇಳಿದ್ರೆ ಅವ್ರು ಏಳು ಐವತ್ತೈದಕ್ಕೆ ಸೆಟ್ನಲ್ಲಿ ಇರ್ತಾರೆ, ಆಯ್ತಾ?
ಹ್ಮ್.
ಸೊ ನಾನ್ ನಾವ್ ಹೀರೋಯಿನ್ಸ್ ನಿಮ್ಗೆ ಗೊತ್ತು, ಅಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ, ಒಂದ್ ಹತ್ತು ನಿಮಿಷ ಆ ಕಡೆ ಈ ಕಡೆ ಆಗುತ್ತೆ.
ಹ್ಮ್. ಹ್ಮ್.
ಬಟ್ ಅವ್ರ ಅವ್ರ ಜೊತೆ ಸೀನ್ ಇದೆ ಅಂದಾಗ ಮಾತ್ರ ನಾನ್ ನನ್ನ ಸ್ಟಾಫಿಗೆಲ್ಲ ಬನ್ನಿ ಬನ್ನಿ ಬನ್ನಿ, ಅವ್ರು ಬಂದ್ಬಿಟ್ಟಿರ್ತಾರೆ, ಬನ್ನಿ ಹೊರಡೋಣ ಅಂತ ಕರ್ಕೊಂಡು ಹೋಗ್ತಿದ್ದೆ.
ಹ್ಮ್. ಹ್ಮ್.
Because I knew that ಅವ್ರು ಆನ್ ಟೈಮ್ ಇರ್ತಾರೆ ಯಾವಾಗ್ಲೂ ಅಂತ.
hmm. hmm. ಹ್ಮ್.
ಆಮೇಲೆ ವ್ಯಾನಿಟಿ ಪರ್ಸನ್ ಅಲ್ಲ, ಯಾವತ್ತು ವ್ಯಾನಿಟಿ ವ್ಯಾನ್ ಹೋಗಿ ರೆಸ್ಟ್ ಮಾಡೋದು ಆ ತರ ಎಲ್ಲ ಇಲ್ಲ, ಯಾವಾಗ್ಲೂ ಸೆಟ್ ನಲ್ಲೇ ಇರುವಂತ ಒಂದ್ ಆಕ್ಟರು.
ಹ್ಮ್. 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 ಹ್ಮ್.
ಆಮೇಲೆ ನಮ್ಮೆಲ್ಲರಿಗಿಂತ ಜಾಸ್ತಿ ಅವರು ನಮ್ ಸ್ಟಾಫ್ ಜೊತೆ, ಸೆಟ್ ನಲ್ಲಿರೋ ಹುಡುಗರ ಜೊತೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಮಾತಾಡೋದು ಜಾಸ್ತಿ.
ಹ್ಮ್. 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 ಓಕೆ. ಇಡೀ ಶೂಟಿಂಗ್ ಅಲ್ಲಿ ಮೆಮೊರಿಲಿ ಉಳಿಯುವಂತ ವಿ- ವಿಚಾರ ಏನು ಎಕ್ಕ ಅಂತ ಬಂದಾಗ?
ವಾರಣಾಸಿ ಶೂಟು, ವಾರಣಾಸಿನಲ್ಲಿ ಶೂಟ್ ಮಾಡಿದ್ವಿ, ಒಂದು ಫೈವ್ ಸಿಕ್ಸ್ ಡೇಸ್ ಶೂಟ್ ಮಾಡಿದ್ವಿ.
ಹ್ಮ್.
ಆ ಸೀನ್ಸ್ ಅನ್ನೋದ್ಕಿಂತ ಅಥವಾ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನೋದ್ಕಿಂತ ಆ ಜಾಗದ್ದು ಒಂದು ಒಂದು ಆರಾ ಇದೆ, ಆ ಆರಾನ್ ನಾವು ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ.
ಹ್ಮ್. ಹ್ಮ್.
ಎಷ್ಟೊಂದ್ ಸರಿ ಆ ಇವರೆಲ್ಲ ಶೂಟ್ ಮಾಡ್ತಿದ್ದ ಜಾಗದಲ್ಲೇನೆ ಏನೋ ಐದೈದು ನಿಮಿಷಕ್ಕೂ ಡೆಡ್ ಬಾಡಿ ಬಂದು ಸುಡ್ತಿದ್ರು. ಸೊ ಆ ಥರ ಒಂದು ವೆರಿ ಚಾಲೆಂಜಿಂಗ್ ಲೊಕೇಶನ್ ಅಲ್ಲಿ ಶೂಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅದು ತುಂಬಾ ಚೆನ್ನಾಗಿ ಬಂದಿದೆ. ಆ ಪೋರ್ಷನ್ ಒಂದ್ ಬಿಟ್ ಅದು, ಬಟ್ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್.
ಸೊ ನನಗೆ ಮೋಸ್ಟ್ ಮೆಮೊರೇಬಲ್ ಅಂದ್ರೆ ವಾರಣಾಸಿಗೆ ಹೋಗೋದು, ಟೀಮ್ ಜೊತೆ ವಾರಣಾಸಿಗೆ ಹೋಗೋದು.
ಹ್ಮ್.
ಅದು ನಾವು ಶೂಟ್ ಎಲ್ಲ ಮುಗಿಸಿದ್ಮೇಲೂ ನಾವೆಲ್ಲರೂ ಸಿಕ್ಕಿ ಟೆಂಪಲ್ ರನ್ ಮಾಡ್ತಿದ್ವಿ, ಎಲ್ಲಾ ಟೆಂಪಲ್ಸ್ಗೂ ಜೊತೆಲೆ ಹೋಗಿದ್ದೀವಿ.
ಹ್ಮ್.
ಸೊ ಅದೊಂದು ಮೆಮೊರೇಬಲ್ ಟೈಮ್.
ಹ್ಮ್. ಓಕೆ. ಯುವ ಸರ್ ರೊಮ್ಯಾನ್ಸ್ ನಿಮ್ ಜೊತೆ ಇರುತ್ತಾ, ಸಂಜನಾ ಅವ್ರ ಜೊತೆ ಇರುತ್ತಾ?
ಇಬ್ರ ಜೊತೆ
ವೇಟ್ ಮಾಡಿ ನೋಡಿ ಅಂತ ಜಾಸ್ತಿ ಏನ್ ಕೆಮಿ ಎರಡು ಲವ್ ಸ್ಟೋರಿ ಇಬ್ರ ಜೊತೆನೇ ಇರುತ್ತೆ.
ಎರಡ್ ಲವ್ ಸ್ಟೋರಿ ಇಬ್ರು.
ಓ ಹಾ.
ರೊಮ್ಯಾನ್ಸ್ ಅಂದ್ರೆ ಲವ್ ಸ್ಟೋರಿ ಇರುತ್ತೆ.
ಲವ್ ಸ್ಟೋರಿ ಇರುತ್ತೆ. ಓಕೆ, ಯಾವ ರೀತಿ ಎಂಜಾಯ್ ಮಾಡಿದ್ರಿ ಅಂತ ಇಡೀ ಸೆಟ್ಟಲ್ಲಿ ಯಾವ ರೀತಿ ಎಂಜಾಯ್ಮೆಂಟ್ ಒಂದು ಒಂದು ಇರುತ್ತಲ್ಲ, ಏ ಸಕ್ಕತ್ತಾಗಿತ್ತು, ಹಿಂಗ್ ಮಾಡಿದ್ವಿ, ಫನ್ ಮಾಡಿದ್ವಿ ಶೂಟಿಂಗ್ ನಡುವೆ ಅಂತೆಲ್ಲ ಇರುತ್ತಲ್ಲ, ಆ ಥರದ್ದು ಏನಾದ್ರು ಮೆಮೊರಿ ಇದೆಯಾ?
ನಿಜ ಹೇಳ್ಬೇಕು ಅಂತಂದ್ರೆ ತುಂಬಾ ಇಂಟೆನ್ಸ್ ಸಿನಿಮಾ ಆಗಿರೋದ್ರಿಂದ ನಮ್ಗೆ ಸೀನ್ಸು ಅದೇ ಇಂಟೆನ್ಸಿಟಿನಲ್ಲಿ ಇರ್ತಿತ್ತು.
ಹ್ಮ್ ಹ್ಮ್
ಆ, ಅಂದ್ರೆ ಸೀರಿಯಸ್ ಸೀನ್ಸ್ ಇರ್ತಿತ್ತು.
ಹ್ಮ್
ಸೊ ನಾವ್ ಕೂತ್ಕೊಂಡು ಡಿಸ್ಕಸ್ ಮಾಡಿ ಶೂಟಿಂಗ್ ಹೋಗೋ ತರ ಇರ್ತಿತ್ತು.
ಹ್ಮ್
ಆಮೇಲೆ ಎ- ತುಂಬಾ ಸರಿ ಆಕ್ಚುಲಿ ನಾನು ನೆನ್ಸ್ಕೊಂಡ್ರೆ ಅವರೇ ಸೆಪ್ರೇಟ್ ಆಗಿ ಕೂತಿರೋ, ನಾನೇ ಸೆಪ್ರೇಟ್ ಆಗಿ ಕೂತಿರ್ತಿದ್ದೆ.
ಹ್ಮ್
ಯಾಕಂತಂದ್ರೆ ನಾವು we want to be in that mood, ಆ ಸೀರಿಯಸ್ ಮೂಡ್ ನಲ್ಲಿ ಸೀನ್ಸ್ ನ ಶೂಟ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಆ ತರ ಸೀರಿಯಸ್ನೆಸ್ ಜೊತೆನೆ ಮಾಡಿರುವಂತ ಸಿನಿಮಾ.
ಹ್ಮ್
ಶೂಟ್ ಎಲ್ಲ ಮುಗಿದ್ಮೇಲೆ ವಾಪಸ್ ಬಂದು ನಾವು ಊಟ ಮಾಡ್ಬೇಕಾದ್ರೆ ಮಜಾ ಮಾಡಿದೀವಿ, ಇಲ್ಲ ಅಂತ ಅಲ್ಲ.
ಹ್ಮ್
ಬಟ್ ಸಿನಿಮಾ ಮಾತ್ರ ರಾ ರಸ್ಟಿಕ್ ಸಿನಿಮಾ ಆಗಿರೋದ್ರಿಂದ ಸೆಟ್ ನಲ್ಲಿ ಮಜಾ ಮಜಾ ಅಂತಂದ್ರೆ ನಾವು ಆಫ್ ಸೆಟ್ಟೆ ಮಜಾ ಮಾಡಿರೋದು.
ಓಕೆ. ಹ್ಮ್ ಸೂಪರ್. ಎಕ್ಕ ಅಂತ ಬಂದಾಗ ಅಮ್ಮ ಅಪ್ಪ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಯಾವ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದ ಬಗ್ಗೆ? ನಿಮ್ಮ ಹತ್ರ ಏನಾದ್ರು ಹೇಳ್ತಾರೆ, ಡಿಸ್ಕಸ್ ಮಾಡ್ತಾರೆ?
ಇವಾಗ ಆಲ್ರೆಡಿ I think ನನ್ಗೆ ಯಾರೋ ಒಬ್ರು ಹೇಳ್ತಿದ್ರು ಸಿನಿಮಾ ಆಲ್ರೆಡಿ ಗೆದ್ದಿದೆ, ಬಿಸ್ನೆಸ್ ಅಷ್ಟೇ ಆಗ್ಬೇಕು ಅಂತ.
ಸೂಪರ್. ಹ್ಮ್ ಹ್ಮ್
ಸೊ ಕೇಳೋದಕ್ಕೆ ತುಂಬಾ ಚೆನ್ನಾಗಿದೆ.
ಹ್ಮ್
ಯಾಕಂತಂದ್ರೆ ಬಂದಿರೋ ಬ್ಯಾಂಗಲ್ ಬಂಗಾರಿ is super hit, ಬಂದಿರೋ ಎಲ್ಲಾ ಸಾಂಗ್ಸು ಸೂಪರ್ ಹಿಟ್. ಒಂದು ಟೀಸರ್ ಬಿಟ್ಟಿದೀವಿ, trailer, everything is going very well, touch wood.
ಹ್ಮ್ hmm
So ಎಲ್ರಿಗೂ ಎಕ್ಸ್ಪೆಕ್ಟೇಷನ್ ಇದೆ, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ಗೆ ಅಂತ ಅಲ್ಲ, I think ಪ್ರತಿಯೊಬ್ಬರಿಗೂ kannada.
ಹ್ಮ್ ಎಲ್ಲರಿಗಿದೆ. ಆದ್ರೂ ನಿಮ್ಮಲ್ಲಿ ಇವ್ರು ಹೇಳ್ಕೊತಾರಲ್ಲ, ಇವ್ರ ನಿಮ್ಮ ಮನೇಲಿ ಅಮ್ಮ ಅಪ್ಪ ಹಿಂಗಿದೆ ಹಿಂಗಿದೆ ಏನೋ ಒಂದು ಹೇಳ್ತಾ ಇರ್ತಾರಲ್ಲ, ಸೊ ಆ ಅಂಶ ನಿಮ್ಮ ತಲೆಯಲ್ಲಿ ಇರುತ್ತಲ್ಲ, ಅದಕ್ಕೋಸ್ಕರ ಕೇಳಿದೆ.
Hmm hmm
ಫ್ಯಾಮಿಲಿ, ಅಪ್ಪ ಅಮ್ಮ, ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾರೆ?
Everybody is very proud. First of all ನಮಗೆ ನಿಮ್ಗೆ ಗೊತ್ತಿರೋ ಹಾಗೆ kannada ಸಿನಿಮಾನಲ್ಲಿ ನಮಗೆ ಕಾಂಟೆಂಟು ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಈ ವರ್ಷ.
ಹ್ಮ್ ಹ್ಮ್
ಸೊ ಅಂತ ಒಂದು ಟೈಮ್ನಲ್ಲಿ ಇದೊಂದು ಇಷ್ಟು ರೀಚ್ ಆಗ್ತಿರೋದು, Everybody is very proud.
ಹ್ಮ್.